ಸ್ವಾಗತ. ಅಮ್ಮವರೇ, ನನ್ನನ್ನು ಕೆಲಸದವಳು, ಆಳು, ನೌಕರಿ ಮಾಡುವವಳು ಅಂತ ಕರೆಯೋಕ್ಕೆ ನಿಮಗೆಷ್ಟು ಧೈರ್ಯ? ಕರೆಯೋದಿದ್ರೆ ಪ್ರೀತಿಯಿಂದ ನನ್ನ ಹೆಸರನ್ನು ಕೂಗಿ ಕರೀರಿ, ಇಲ್ಲಾಂದರೆ ಮೇಡ್, ಸರ್ವೆಂಟ್ ಅಥವಾ ಮೇಡ್ ಅಂತಲೇ ಕರೀರಿ. ಕಿವಿಗೊಟ್ಟು ಕೇಳಿ ಅಮ್ಮವರೇ, ನಾನು ಕೆಲಸದವಳಲ್ಲ. ನಾನು ಯಾರ ಮನೆಗೆ ಹೋದರೂ ರಾಣಿ ಥರ ಇರ್ತೀನಿ. ನನ್ನನ್ನು ಕೆಲಸದವಳಂತ ಯಾರೂ ಹೇಳೋಕ್ಕಾಗೋಲ್ಲ. ಕೆಲಸ ನನಗೆ ತೃಣಕ್ಕೆ ಸಮಾನ. ನನಗೆ ಬೇಸರವಾದಾಗ ಇಂಥ ಕೆಲಸಕ್ಕೆ ಬಾರದ ಉದ್ಯೋಗಕ್ಕೆ ಬಾಯ್ ಹೇಳಿ ಹೊರಟು ಹೋಗ್ತೀನಿ. ನನ್ನ ಅಗತ್ಯ ಇರೋದು ನಿಮಗೆ, ನಿಮ್ಮ ಅಗತ್ಯ ನನಗೆ ಇಲ್ಲ. ಬೇಕಾದಷ್ಟು ನೌಕರಿಗಳು ನನ್ನ ದಾರಿನ ಕಾಯ್ತಾ ಇವೆ. ಒಂದು ಮನೆಯಲ್ಲಿ ಕೆಲಸ ಬಿಟ್ಟರೆ 10 ಮನೆಗಳು ನನ್ನನ್ನು ಕೆಲಸಕ್ಕೆ ಇಟ್ಕೊಳ್ಳೋಕ್ಕೆ ಕಾಯ್ತಿರುತ್ತೆ. ಬೇಕಂದರೆ ಇಟ್ಕೊಳ್ಳಿ, ಇಲ್ಲಾಂದರೆ ನಾನು ಹೊರಟೆ. ಒಂದು ವಿಷಯ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಅಮ್ಮವರೇ, ನಾನು ನನಗೆ ಬೇಕಾದ ಹಾಗೆ ಕೆಲಸ ಮಾಡ್ತೀನಿ. ಒಂದು ವೇಳೆ ನೀವು ನನ್ನನ್ನು ಕೆಲಸಕ್ಕೆ ತಗೊಂಡ್ರೆ ನನಗೆ ಸಮಯದ ಕಟ್ಟುಪಾಡು ಹಾಕುವಂತಿಲ್ಲ. ನಾನು ನಿಮ್ಮ ಹಾಗೆ ಅಥವಾ ನಿಮ್ಮ ಯಜಮಾನನ ಹಾಗೆ ಆಫೀಸ್ನಲ್ಲಿ ಕೆಲಸ ಮಾಡ್ತಿಲ್ಲ. ಅಲ್ಲಿ ಟೈಮ್ಗೆ ಸರಿಯಾಗಿ ತಲುಪಬೇಕಾಗುತ್ತೆ. ನಾನು ಆರಾಮವಾಗಿ ನನ್ನ ಮನೆಯ ಕೆಲಸ ಮುಗಿಸಿ ಡ್ರೆಸ್ ಮಾಡಿಕೊಂಡು ಕೆಲಸಕ್ಕೆ ಬರ್ತೀನಿ. ಆಮೇಲೆ ಲೇಟ್ ಆಯ್ತಂತ ನೀವು ಗೊಣಗಬಾರ್ದು, ತಿಳಿತಾ? ಇನ್ನೊಂದು ಮುಖ್ಯವಾದ ವಿಷಯ, ನನ್ನ ಹತ್ರ ಮೊಬೈಲ್ ಇದೆ. ನನ್ನ ಮೊಬೈಲ್ನಿಂದ ಯಾರ ಜೊತೆಗೇ ಆಗಲಿ, ಎಷ್ಟು ಹೊತ್ತೇ ಆಗಲಿ, ಬೇಕೆಂದಾಗ ಹೇಗೇ ಮಾತಾಡಲಿ. ಕೆಲಸ ಬಾಕಿ ಇದೆ, ಯಾರ ಜೊತೆ ಇಷ್ಟು ಹೊತ್ತು ಮಾತಾಡ್ತಾ ಇದ್ದೀಯಾ ಅಂತ ನೀವು ಅಡ್ಡಿ ಮಾಡಬಾರ್ದು. ಆಮೇಲೆ ನನಗೆ ಇಷ್ಟವಾದಾಗಲೆಲ್ಲ ಸಿಹಿಯಾದ ಸ್ಪೆಷಲ್ ಖಡಕ್ ಟೀ ಕೊಡಬೇಕು. ಅದಿಲ್ಲದೆ ನನಗೆ ಕೈಕಾಲು ಆಡುವುದಿಲ್ಲ. ಅದಕ್ಕೆಲ್ಲ ನೀವು ಬೇಸರ ಮಾಡಿಕೊಳ್ಳುವ ಹಾಗಿಲ್ಲ. ಇನ್ನೊಂದು ವಿಷಯ ಹೇಳೋದು ಮರೆತುಬಿಟ್ಟೆ. ಮಧ್ಯಾಹ್ನ ನನಗೆ ಇಷ್ಟವಾದ TV serial ನೋಡಬೇಕು. ನಾನು ಜೋರಾಗಿ ಫ್ಯಾನ್ ಹಾಕ್ಕೊಂಡು ಸೋಫಾದಲ್ಲಿ ಕೂತು ಸೀರಿಯಲ್ ಅಥವಾ ಸಿನಿಮಾ ನೋಡಿದರೆ ನೀವು ಕೋಪಿಸ್ಕೊಳ್ಳುವ ಹಾಗಿಲ್ಲ. ಟಿವಿಯಲ್ಲಿ ಬರುವ ಜಾಹೀರಾತುಗಳು ನನ್ನ ಜನರಲ್ ನಾಲೆಜನ್ನು ಇಂಪ್ರೂವ್ ಮಾಡಿದೆ. ಪಾತ್ರೆ ಕ್ಲೀನ್ ಮಾಡುವ ಯಾವ ಪೌಡರ್ನಲ್ಲಿ 100 ಲಿಂಬೆಯ ಶಕ್ತಿ ಇದೆ, ಯಾವ ಡಿಟರ್ಜೆಂಟ್ನಲ್ಲಿ 10 ಕೈಗಳ ಹೊಗೆತದ ಶಕ್ತಿ ಇದೆ ಅಂತೆಲ್ಲ ಅವುಗಳಿಂದಲೇ ತಿಳ್ಕೊಂಡಿದ್ದೀನಿ. ಈ ಜಾಹೀರಾತುಗಳನ್ನು ನಮ್ಮಂಥ ಮೇಡ್ಗಳಿಗೆ ಮಾಡಲಾಗಿದೆ. ಏಕೆಂದರೆ ನಮ್ಮ ಕೈಗಳು ಕೋಮಲವಾಗಿರಬೇಕು, ನಾವು ಕಡಿಮೆ ಶ್ರಮ ಪಡಬೇಕು ಅಂತ. ನೀವು ಆ ವಸ್ತುಗಳನ್ನು ಮೊದಲೇ ಮಾರುಕಟ್ಟೆಯಿಂದ ತಂದಿಡಬೇಕು, ತಿಳಿಯಿತಾ? ಅಮ್ಮ, ನಿಮ್ಮ ಅತ್ತೆ ಮಾವ ನಿಮ್ಮ ಜೊತೆಗೆ ಬಂದು ಇರ್ತಾರಂತ ಮೊದಲೇ ಹೇಳಿಬಿಡಬೇಕು. ವಯಸ್ಸಾದ ಅತ್ತೆ ಮಾವ ಇರೋ ಮನೆಗಳಲ್ಲಿ ನಾನು ಕೆಲಸ ಮಾಡೋಲ್ಲ. ನಾವು ಕೆಲಸ ಮಾಡ್ತಿರುವಾಗ ಇದು ಮಾಡು, ಅದು ಮಾಡು, ಇದ್ಯಾಕೆ ಮಾಡಲಿಲ್ಲ, ಅದ್ಯಾಕೆ ಸಂದು ಮಾಡಲಿಲ್ಲ ಅಂತ ಅವರುಗಳು ತಲೆ ತಿಂತಾ ಇರ್ತಾರೆ. ಅಸಲಿ ವಿಷಯ ಏನಂದರೆ ಸೊಸೆ ಮೇಲೆ ಅವರ ಅಧಿಕಾರ ನಡೆಯುವುದಿಲ್ಲ. ಹೀಗಾಗಿ ನಮ್ಮಂಥವರ ಮೇಲೆ ಅವರ ದರ್ಬಾರ್.
ಇನ್ನೊಂದು ವಿಷಯ ಅಮ್ಮ ಅವರೇ, ನನಗೆ ನನ್ನದೇ ಆದ ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇವೆ. ಕೆಲಸಕ್ಕೆ ಸೇರೋಕ್ಕೆ ಮೊದಲೇ ಇದರ ಬಗ್ಗೆ ಮಾತನಾಡುವುದು ಒಳ್ಳೆಯದು ಅಂದ್ಕೊಂಡಿದ್ದೀನಿ. ನನಗೆ ತಿಂಗಳಿಗೆ 4 ರಜೆಗಳು, ಅಂದರೆ ವಾರಕ್ಕೊಂದು ಬೇಕೇ ಬೇಕು. ನಿಮ್ಮ ಯಜಮಾನರ ಆಫೀಸ್ನಲ್ಲಿ 5 ಡೇಸ್ ವೀಕ್ನ ವ್ಯವಸ್ಥೆ ಇದೆ. ಆದರೆ ನಾನು 6 ಡೇಸ್ ವೀಕ್ನಲ್ಲಿ ಕೆಲಸ ಮಾಡಲು ಸಿದ್ಧಳಾಗಿದ್ದೇನೆ. ಆದರೆ ನನಗೆ ಅಷ್ಟು ರಜೆಗಳು ಸಾಕಾಗೋಲ್ಲ. ಎಂದಾದರೂ ಹಬ್ಬಗಳಿಗೆ ರಜೆ ಸಿಗುತ್ತೆ ತಾನೆ? ಇದಲ್ಲದೆ ನಾನು ಎಂದಾದರೂ ಕಾಯಿಲೆಗೆ ಗುರಿಯಾದರೆ ಆಗ ನನ್ನ ಗಂಡ ಮಕ್ಕಳಿಗೆ ಕಾಯಿಲೆ ಎಂದು ಹೇಳಿ ರಜೆ ತಗೊಳ್ತೀನಿ. ಒಮ್ಮೊಮ್ಮೆ ನೆಂಟರ ಮದುವೆ ಅಥವಾ ಸಾವು ಅಂತ ನೆಪ ಹೇಳಿ ರಜೆ ತಗೊಳ್ತೀನಿ. ಇದಲ್ಲದೆ ನಿಮ್ಮ ಮನೆಗೆ ನೆಂಟರು ಬರುವವರಿದ್ದರೆ ಆಗ ನಾನು ರಜೆ ಹಾಕಲೇಬೇಕು. ನನ್ನ ಬಳಿ ನೆಪಗಳಿಗೆ ಕೊರತೆಯೇ ಇಲ್ಲ. ಬೇಕಾದರೆ ರಜೆ ಪಡೆಯಲು 101 ನೆಪಗಳು ಅಂತ ಪುಸ್ತಕನೇ ಬರೆದು ಬಿಡ್ತೀನಿ. ಆದರೆ ಏನು ಮಾಡಲಿ ಅಮ್ಮ, ನಾನು ನಿಮ್ಮ ಥರ ಓದಿಲ್ಲ. ಆದರೂ ಓದಿರೋರ ಕಿವಿ ಕತ್ತರಿಸ್ತೀನಿ. ಇನ್ನು ಅಮ್ಮವರೇ, ಅಡ್ವಾನ್ಸ್ ತಗೊಳ್ಳುವ ಬಗ್ಗೆನೂ ಮಾತಾಡಿಬಿಟ್ರೆ ಒಳ್ಳೆಯದು. ಅಡ್ವಾನ್ಸ್ ತಗೊಳ್ಳೋಕ್ಕೂ ನನ್ನ ಬಳಿ 101 ನೆಪಗಳಿವೆ. ನಿಮಗೆ ನನ್ನ ಅಗತ್ಯ ಇರುವುದು. ಹಾಗಲ್ಲ ಅಂತ ಮೊದಲು ಹೇಳಿದರೂ ಸಹ ನೀವು ಅಡ್ವಾನ್ಸ್ ಕೊಡಲೇಬೇಕಾಗುತ್ತದೆ. ಏಕೆಂದರೆ ನಿಮ್ಮ ಬಳಿ ಬೇರೇನೂ ಉಪಾಯವಿಲ್ಲ. 4-5 ಸಾವಿರ ಅಡ್ವಾನ್ಸ್ ಕೊಟ್ಟರೆ ರಾವಣಾಸುರನ ಹೊಟ್ಟೆಗೆ ಅರೆಕಾಸು ಮಜ್ಜಿಗೆ ಇದ್ದ ಹಾಗಿರುತ್ತೆ. ಈ ಅಡ್ವಾನ್ಸ್ ಮೊತ್ತವನ್ನು ಪ್ರತಿ ತಿಂಗಳು ಬರೀ 200 ರೂಪಾಯಿ ಮಾತ್ರ ಸಂಬಳದಲ್ಲಿ ಮುರಿದುಕೊಳ್ಳಿ. ಎಂದಾದರೂ ತಲೆಕೆಟ್ಟಾಗ ನಿಮ್ಮನ್ನು ಬಿಟ್ಟು ಅಡ್ವಾನ್ಸ್ ಎತ್ಕೊಂಡು ಓಡಿ ಹೋಗ್ತೀನಿ. ನನ್ನ ಕೈ ಶುದ್ಧವಾಗಿದೆ, ಅದನ್ನು ಬೇಕಾದರೆ ಡಂಗುರ ಸಾರಿ ಹೇಳ್ತೀನಿ. ನಾನು ಹಿಂದೆ ಕೆಲಸ ಮಾಡಿರೋ ಮನೆಗಳಲ್ಲಿ ವಿಚಾರಿಸಿ ನೋಡಿ. ಇದುವರೆಗೆ ಅವರ ಮನೆಯಿಂದ ಒಂದು ಸೂಜಿನೂ ಕಾಣೆಯಾಗಿಲ್ಲ. ಆದರೆ ಇತರ ವಸ್ತುಗಳು ಹೇಗೆ ಮಾಯವಾಗುತ್ತದೆಂದು ಯಾರೂ ನನ್ನ ಮೇಲೆ ಸಂದೇಹ ಪಡುವಂತಿಲ್ಲ. ಏಕೆಂದರೆ ನಾನು ಸ್ವಂತ ಏನು ಮಾಡುವುದಿಲ್ಲ. ಆದರೆ ಬೇರೆಯವರಿಗೆ ವಿಷಯ ತಿಳಿಸಬಹುದು. ಮನೆಯವರೆಲ್ಲರ ದಿನಚರಿ ನನಗಿಂತ ಹೆಚ್ಚು ಯಾರಿಗೆ ತಿಳಿದಿದೆ? ಮನೆಗೆ ಯಾರು ಎಷ್ಟು ಹೊತ್ತಿಗೆ ಬರ್ತಾರೆ, ಎಷ್ಟು ಹೊತ್ತಿಗೆ ಹೊರಗೆ ಹೋಗ್ತಾರೆ, ಅಲೆಮಾರದ ಕೀ ಎಲ್ಲಿ ಇಡುತ್ತಾರೆ, ಒಡವೆಗಳನ್ನು ಎಲ್ಲಿಡುತ್ತಾರೆ, ರಜೆಗೆ ಎಲ್ಲಿ ಪ್ರವಾಸ ಹೊರಡುತ್ತಾರೆ ಎಂಬುದೆಲ್ಲ ನನಗೆ ತಿಳಿದಿರುತ್ತದೆ. ನಾನು ಏನು ಮಾಡುವುದಿಲ್ಲ. ನನ್ನಿಂದ ಮಾಹಿತಿ ಪಡೆದು ಇನ್ಯಾರೋ ಕಳ್ಳತನ ಮಾಡ್ತಾರೆ. ನನ್ನನ್ನು ಮಾಲು ಸಮೇತ ಹಿಡಿಯುವುದು ನಿಮ್ಮಿಂದ ಸಾಧ್ಯವಿಲ್ಲ. ಈಗ ಸ್ವಲ್ಪ ಪರ್ಸನಲ್ ವಿಷಯ ಹೇಳ್ತೀನಿ. ಇದು ಕೊಂಚ ರೊಮ್ಯಾಂಟಿಕ್ ವಿಷಯ. ನಿಮ್ಮ ಯಜಮಾನರು ಅಥವಾ ವಯಸ್ಸಿಗೆ ಬಂದಿರುವ ನಿಮ್ಮ ಗಂಡು ಮಕ್ಕಳನ್ನು ಒಲಿಸಿಕೊಳ್ಳೋಕ್ಕೆ ನನ್ನ ಬಳಿ 101 ವಿಧಾನಗಳಿವೆ. ಕಸ ಗುಡಿಸುವಾಗ ನನ್ನ ಸೀರೆ ಮೀನ ಖಂಡಗಳ ಮೇಲೆ ಹೋಗುತ್ತದೆ. ಅದಂತೂ ಹೋಗುತ್ತಲೇ ಇರುತ್ತದೆ. ಅಲ್ಲಿ ಅಥವಾ ನೀವು ಕೊಟ್ಟಿರುವ ಲಾಕೆಟ್ ಬ್ಲೌಸ್ನೊಳಗೆ ಅವರ ಹಿನುಕು ನೋಟ ಬಿದ್ದು ಅವರಿಗೆ ಸೆಳೆತ ಉಂಟಾದರೆ ನೀವು ನನಗೆ ದೋಷಾರೋಪಣೆ ಮಾಡುವಂತಿಲ್ಲ. ಈ ಲಾಕೆಟ್ ಬ್ಲೌಸ್ ನೀವೇ ತಾನೇ ನನಗೆ ಕೊಟ್ಟಿದ್ದು?
ಮತ್ತು ನಿಮ್ಮ ಯಜಮಾನರು ಸಂದರ್ಭ ಸಿಕ್ಕಾಗ ಯಾವುದಾದರೂ ನೆಪ ಹೇಳಿ ಅಥವಾ ವಯಸ್ಸಿಗೆ ಬಂದಿರುವ ನಿಮ್ಮ ಗಂಡು ಮಕ್ಕಳು ಕಾಲೇಜಿಗೆ ಚಕ್ಕರ್ ಹಾಕಿ ಬೇಗನೆ ಮನೆಗೆ ಬರತೊಡಗಿದರೆ ಅದರಲ್ಲಿ ನನ್ನ ತಪ್ಪೇನಿದೆ? ಯಜಮಾನರು ಹಾಗೂ ನಿಮ್ಮ ಮಕ್ಕಳು ಗುಟ್ಟಾಗಿ ನನಗೆ ಬಕ್ಷೀಸ್ ಕೊಟ್ಟರೆ ನೀವು ತಲೆ ಕೆಡಿಸಿಕೊಳ್ಬಾರ್ದು. ಆದರೆ ಆ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸಿದರೆ ತಾನೆ. ಇನ್ನೊಂದು ಮುಖ್ಯವಾದ ವಿಷಯ ನಿಮಗೆ ಗೊತ್ತೇ? ಇಲ್ಲ ಅಮ್ಮ, ನಿಮ್ಮಂಥವರ ಮನೆಗಳಲ್ಲಿ ಕೆಲಸ ಮಾಡುವ ನಮ್ಮಂತಹ ಮೇಡ್ ಸರ್ವೆಂಟ್ಗಳು ಒಟ್ಟಿಗೆ ಸೇರಿದಾಗ ಎಂತೆಂಥ ಮಾತುಗಳನ್ನು ಆಡಿಕೊಳ್ತೇವೆ, ನೀವು ಕನಸಿನಲ್ಲಿಯೂ ಯೋಚಿಸಲಿಕ್ಕಿಲ್ಲ. ನಮ್ಮ ಮಾತುಕತೆಯ ಮೇನ್ ಟಾಪಿಕ್, ನಮ್ಮ ಟಾರ್ಗೆಟ್ ನೀವೇ ಆಗಿರ್ತೀರಿ ಎಂದು ತಿಳಿದಾಗ ನೀವು ಕೋಪಗೊಳ್ತೀರಿ. ಎಲ್ಲ ಮೇಡ್ ಸರ್ವೆಂಟ್ಗಳು ತಮ್ಮ ತಮ್ಮ ಯಜಮಾನಿಯರ ಬಣ್ಣ, ರೂಪ ಮತ್ತು ಸ್ವಭಾವಕ್ಕೆ ಅನುಗುಣವಾಗಿ ಏನೇನೋ ನಿಕ್ನೇಮ್ಗಳನ್ನು ಇಟ್ಟಿದ್ದಾರೆ ಗೊತ್ತಾ? ಒಬ್ಬ ಯಜಮಾನಿ ಅವಳ ಮೇಡ್ ಪ್ರಕಾರ ಕರಿ ಎಮ್ಮೆ ಅಂತೆ, ಇನ್ನೊಬ್ಳು ಇಡೀ ದಿನ ಹೆಬ್ಬಾವಿನ ಥರ ಹಾಸಿಗೆಯಲ್ಲೇ ಬಿದ್ದುಕೊಂಡಿರ್ತಾಳಂತೆ, ಇನ್ನೊಬ್ಬ ಯಜಮಾನಿಗೆ ಬೆಕ್ಕಿನ ಹಾಗೆ ನಾಲಿಗೆ ಚಪಲ ಅಂತೆ, ಇನ್ನೊಬ್ಬಳು ಸದಾ ಅಲಂಕರಿಸಿಕೊಂಡು ಓಡಾಡ್ತಿರ್ತಾಳಂತೆ, ಒಬ್ಬಳು ಸದಾ ಪತ್ತೆದಾರಿಣಿ ಥರ ವರ್ತಿಸ್ತಾಳಂತೆ. ಹೀಗೆ ನಿಮ್ಮಂಥವರ ಮಿಮಿಕ್ರಿ ಮಾಡ್ತಾ ಇರ್ತೀವಿ. ಎಂದಾದರೂ ನಾವು ರಜೆ ತೆಗೆದುಕೊಂಡಾಗ ಮನೆ ಕೆಲಸ ಮಾಡುವಾಗ ನಿಮ್ಮ ಪರದಾಟ ನೆನೆಸಿಕೊಂಡು ಬಿದ್ದು ಬಿದ್ದು ನಗುತ್ತೇವೆ. ಅಮ್ಮ, ಇದರ ಜೊತೆಗೆ ಕಾಲೋನಿಯಲ್ಲಿ ಯಾರ ಮನೆಯಲ್ಲಿ ಏನು ನಡೀತಿದೆ, ಯಾರು ಯಾರ ಜೊತೆ ಚಕ್ಕಂದ ಹಾಡುತ್ತಿದ್ದಾರೆ, ಯಾರು ಯಾರ ಕೈಗೆ ಸಿಕ್ಕಿಬಿದ್ರು, ಯಾರ ಮನೆಯಲ್ಲಿ ಪರಸ್ತ್ರೀ ಅಥವಾ ಪರಪುರುಷನ ಬಗ್ಗೆ ಗಂಡ ಹೆಂಡತಿಯರು ನಾಯಿಗಳಂತೆ ಜಗಳವಾಡುತ್ತಿದ್ದಾರೆ, ಈ ವಿಷಯಗಳ ಬಗ್ಗೆ ಗುಡ್ಡವನ್ನು ಬೆಟ್ಟದಂತೆ ಮಾಡಿ ನಮ್ಮ ಕಡೆಯಿಂದ ಬಹಳಷ್ಟು ಉಪ್ಪು ಖಾರ ಹಚ್ಚಿ ಹೇಳಿ ಮನರಂಜನೆ ಪಡೆಯುತ್ತೇವೆ. ನಂತರ ಈ ವಿಷಯಗಳು ನಮ್ಮ ಬಾಯಿಂದಲೇ ಮನೆ ಮನೆಗೆ ಹೋಗಿ ಯಜಮಾನಿಯ ಎದುರು ಬ್ರಾಡ್ಕಾಸ್ಟ್ ಆಗ್ತದೆ. ಅವರ ಸ್ವಂತ ಮನೆಯ ವಿಷಯಗಳನ್ನು ಬಿಟ್ಟು ನಮ್ಮ ಈ ನ್ಯೂಸ್ ಚಾನೆಲ್ ಬಹಳ ಜನಪ್ರಿಯವಾಗಿದೆ. ನಮ್ಮ ಯಜಮಾನಿಯನ್ನು ಬ್ಲ್ಯಾಕ್ಮೇಲ್ ಮಾಡಲು ನನಗೆ ಬರ್ತದೆ. ಹಬ್ಬಗಳಲ್ಲಿ ಬಕ್ಷೀಸ್ ಹಾಗೂ ದೀಪಾವಳಿಯಲ್ಲಿ ಒಂದು ತಿಂಗಳ ಸಂಬಳ ಪಡೆಯುತ್ತೇವೆ. ಪ್ರತಿ ವರ್ಷ ಹೊಸ ವರ್ಷದಂದು ಸಂಬಳ ಹೆಚ್ಚಿಸಿಕೊಳ್ಳಲು ನನಗೆ ಚೆನ್ನಾಗಿ ಬರುತ್ತದೆ. ಅದಲ್ಲದೆ ಅವರ ನೆರೆಮನೆಯವರು ತಮ್ಮ ಮೇಡ್ ಸರ್ವೆಂಟ್ಗೆ ಎಷ್ಟು ಸಂಬಳ ಹೆಚ್ಚಿಸಿದರು ಎಂದೆಲ್ಲ ವರ್ಣಿಸಿ ಹೊಸ ಬಟ್ಟೆ, ಪಾತ್ರೆಗಳು, ಆಹಾರ ಪದಾರ್ಥಗಳನ್ನು ಪಡೆಯಲು ಹಿಂದೆ ಬೀಳುವುದಿಲ್ಲ. ಕೊನೆಯಲ್ಲಿ ಇದನ್ನು ಸ್ಪಷ್ಟಪಡಿಸ್ತೇನೆ, ಬೆದರಿಕೆ ಎಂದಾದರೂ ತಿಳಿದುಕೊಳ್ಳಿ. ನಾವು ಮೇಡ್ ಸರ್ವೆಂಟ್ಗಳು ಸಂಘವನ್ನು ಕಟ್ಟಿದ್ದು, ಅದಕ್ಕೆ ನಾನು ಅಧ್ಯಕ್ಷೆ. ನಮ್ಮ ಸಂಘದಲ್ಲಿ ಪ್ರತಿ ತಿಂಗಳು ಮೀಟಿಂಗ್ ಇರುತ್ತಿದ್ದು, ಅದರಲ್ಲಿ ನಮ್ಮ ಸಂಬಳಗಳು, ರಜೆಗಳು, ಕೆಲಸದ ಗಂಟೆಗಳ ಬಗ್ಗೆ ಚರ್ಚಿಸ್ತೇವೆ.
ಬೇಡಿಕೆ ಈಡೇರದಿದ್ದರೆ ಚಳುವಳಿ ಮಾಡುವುದು ನಮ್ಮ ಜನ್ಮಸಿದ್ಧ ಹಕ್ಕು. ಠಾಣೆಗೆ ಹೋಗಿ ದೂರು ಕೊಟ್ಟರೂ ನಮಗೆ ಭಯವಿಲ್ಲ. ಏಕೆಂದರೆ ಕೊನೆಗೆ ನಮಗೇ ಜಯ, ಅಪರಾಧಿ ಯಾರೇ ಆಗಿರಲಿ. ಕಾನೂನಂತೂ ಯಾವಾಗಲೂ ಅತ್ತೆ ಮನೆಯ ವಿರುದ್ಧ ಸೊಸೆಯ ಕೇಸ್ನಲ್ಲಿ ಸೊಸೆಯ ಪರವಾಗಿ, ಮಾಲೀಕರ ವಿರುದ್ಧ ಬಾಡಿಗೆದಾರರ ಕೇಸ್ನಲ್ಲಿ ಬಾಡಿಗೆದಾರರ ಪರವಾಗಿ ವಹಿಸುತ್ತದೆ. ಹೀಗಾಗಿ ಯಜಮಾನಿಯ ವಿರುದ್ಧ ಕೆಲಸದವರ ಕೇಸ್ನಲ್ಲಿ ಕೆಲಸದವರ ಪರವೇ ವಹಿಸುತ್ತದೆ ಎಂದು ನಮಗೆ ಸಂಪೂರ್ಣ ನಂಬಿಕೆ ಇದೆ. ನಾವು ಸರ್ವವ್ಯಾಪಿಗಳು, ಸರ್ವಶಕ್ತರು. ಬೇಕಾಗಿದ್ದರೆ ಕೆಲಸಕ್ಕೆ ಇಟ್ಕೊಳ್ಳಿ, ಇಲ್ಲಾಂದರೆ ನಾನು ಹೊರಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.